ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ ಅನುಪಮ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ ರೀ. ಇವತ್ತು ನಾನು ಒಂದು ಮಸಾಲ ರೈಸ್ ಅಥವಾ ರೈಸ್ ಬಾತನ್ನು ಹೆಂಗೆ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಬೆಳಗಿನ ನಾಷ್ಟಾಕ್ಕೆ ಬಹಳ ಸುಲಭವಾಗಿ ಮಾಡ್ಕೋಬೋದು ರೀ. ಮಕ್ಕಳಿಗೆ ಲಂಚ್ ಬಾಕ್ಸಿಗಂತೂ ಬಹಳ ಸೂಪರ್ ರೀ. ಈ ಥರ ನೀವು ಒಂದ್ಸತಿ ಟ್ರೈ ಮಾಡಿ ಹೆಂಗಿತ್ತು ಟೇಸ್ಟ್ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮರಿಬೇಡ್ರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಫಸ್ಟ್ ಹೆಂಗೆ ಇದನ್ನು ರೆಡಿ ಮಾಡೋದನ್ನೋದು ಹೇಳ್ಕೊಡ್ತೇನೆ ರೀ. ಈಗ ಫಸ್ಟ್ ನಾನು ಸ್ವಲ್ಪ ಎಣ್ಣೆ ಕಾಯಕ್ಕೆ ಹಾಕಿ ಇಟ್ಟಿದ್ದೆ ರೀ. ಇದಕ್ಕೆ ಚಕ್ಕಿ, ಏಲಕ್ಕಿ, ಲವಂಗ ರೀ, ಮತ್ತು ಒಂದು ಚಕ್ರ ಮಗ್ಗು ಹಾಕಿ ಕಾದಂತಹ ಎಣ್ಣೆ ಒಳಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾನೆ ರೀ. ಇದು ಫ್ರೈ ಮಾಡೋದ್ಮೇಲೆ ಇದಕ್ಕೆ 2 ಹಸಿಮೆಣ್ಸಿನ್ಕಾಯಿ ಹಾಕಕತ್ತಾನೆ ರೀ. ನಾನು ಟೀ ಕುಡಿಯೋ ಲೋಟದಿಂದ 2 ಲೋಟ ಅಕ್ಕಿ ತೊಗೊಂಡು ಮಾಡ್ತಿರೋ ಅಂತಹ ರೈಸ್ ಬಾತ್ ರೀ. ಹಾಗಾಗಿ ಇಷ್ಟ ಸಾಮಗ್ರಿಗಳನ್ನು ಹಾಕ್ತಾ ಇರೋದ್ರಿ. ಈಗ ನಾನು ಒಂದು ಉಳ್ಳಾಗಡ್ಡಿ, 2 ಹಸಿಮೆಣ್ಸಿನ್ಕಾಯಿ, ಒಂದು ಉಳ್ಳಾಗಡ್ಡಿ ತೊಗೊಂಡನ್ರಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೊತಾನೆ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆದ್ಮೇಲೆ ರೀ ನಾನು ಇದಕ್ಕೆ 2ರಿಂದ 3 ಟೊಮೆಟೊ ಹಣ್ಣನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿರೋದನ್ನು ಅದನ್ನು ಕೂಡ ಹಾಕೊಳಕತ್ತಾನೆ ರೀ. ಈಗ ಇದಿಷ್ಟ ಹಾಕಿದ್ರೆ ಸಾಕ್ರಿ ನಮ್ಮ ಮಸಾಲ ರೈಸಿಗೆ. ಮತ್ತು ಯಾವುದೇ ರೀತಿಯ ತರಕಾರಿ ಹಾಕೋಂಗಿಲ್ಲ ರೀ, ಮತ್ತು ಹೆಚ್ಚಿಗೆ ಸಾಮಗ್ರಿಗಳನ್ನು ಹಾಕೋಂಗಿಲ್ಲ ರೀ. ಈಗ ನೋಡಿರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಇದು ಚೆನ್ನಾಗಿ ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊತಾನೆ ರೀ. ಈಗ ನೋಡಿರಿ, ಈಗ ನಾನು 2ರಿಂದ 3 ಟೊಮೆಟೊ ತೊಗೊಂಡಿದ್ದೆ ಅಲ್ರಿ, ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಅದನ್ನು ಇದ್ರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾನೆ ರೀ. ಇದು ಫ್ರೈ ಆಗೋಕ್ಕಾಗಿ ನಾನು ಸ್ವಲ್ಪ ಕಲ್ಲುಪ್ಪನ್ನು ಹಾಕೊತಾನೆ ರೀ. ಹಿಂಗೆ ಹಾಕೋದ್ರಿಂದ, ಕಲ್ಲುಪ್ಪು ಮೇಲೆ ಹಾಕೋದ್ರಿಂದ ಟೊಮಾಟೊ ಹಣ್ಣು ಬೇಗ ಮೆತ್ತಗಾಗ್ಬಿಡ್ತಾವೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಚಾನಲ್ನಲ್ಲಿ ಬರುವ ಎಲ್ಲ ಅಡುಗೆಗಳು ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಇದಕ್ಕೆ ಟೊಮೆಟೊ ಹಣ್ಣನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ ರೀ. ಈಗ ಮಸಾಲ ಪುಡಿಗಳನ್ನು ಒಂದೊಂದಾಗಿ ಹಾಕೊತ ಹೋಗೋಣ ರೀ. ಈಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡ್ರಿ. ಇದಕ್ಕೆ 1 ಸ್ಪೂನಷ್ಟು ಜೀರಿಗೆ ಪುಡಿ ರೀ, 1 ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ರೀ. ಮತ್ತು ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಯಾಕಂದ್ರೆ ಆಲ್ರೆಡಿ ಮಸಾಲನೂ ಖಾರದ್ದು ಇರ್ತೈತೆ ರೀ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾರ ರೀ, 2 ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕೇವಿ. ಹಂಗಾಗಿ ನಾನು ಸಣ್ಣ ಸ್ಪೂನಿಂದ 2 ಸ್ಪೂನಷ್ಟು ಖಾರದ ಪುಡಿ ಹಾಕೊಂಡೆ ರೀ. ಈಗ ಇದಕ್ಕೆ ನಾನು 1 ಸ್ಪೂನಷ್ಟು ಗರಂ ಮಸಾಲನೂ ಕೂಡ ಹಾಕೊಂಡೆ ರೀ. ಈಗ ಇದು ಚೆನ್ನಾಗಿ 1-2 ನಿಮಿಷ ಫ್ರೈ ಆದ್ರೆ ಸಾಕ್ರಿ. ಈಗ ನಾನು 2 ಲೋಟ ಅಕ್ಕಿನ ಚೆನ್ನಾಗಿ ನೀರಲ್ಲಿ 2ರಿಂದ 3 ನೀರಲ್ಲಿ ತೊಳೆದಿಟ್ಕೊಳನ್ರಿ. ಆ ಅಕ್ಕಿನೂ ಕೂಡ ಇದಕ್ಕೆ ಹಾಕ್ಕೊಂಡು 2 ಲೋಟ ಅಕ್ಕಿಗೆ 4 ಲೋಟದಷ್ಟು ನೀರನ್ನು ಹಾಕಿ ನಾನು ಇದನ್ನು ಚೆನ್ನಾಗಿ 3 ಸೀಟಿ ಕೂಗಿಸ್ಕೊತೇನೆ ರೀ. 3 ಸೀಟಿ ಕೂಗ್ಸಿದ್ರೆ ಸಾಕ್ರಿ, ಮೆತ್ತಗಾಗಿ ನಮ್ಮ ರೈಸ್ ಬಾತ್ ಮಸ್ತ್ ರೆಡಿಯಾಗಿ ಬರ್ತೈತೆ ರೀ. ನೋಡಿರಿ ಸ್ನೇಹಿತರೆ, ಈಗ ನಾನು ತೊಳೆದಿಟ್ಟಿರೋಂತಹ ಅಕ್ಕಿನೂ ಕೂಡ ಹಾಕ್ಕೊಂಡು ಒಂದು ಸತಿ ಇದನ್ನ ಕೈಯಾಡ್ಕೊತಾನೆ ರೀ. ಈಗ ಇದಕ್ಕೆ 4 ಲೋಟದಷ್ಟು ನೀರನ್ನು ಹಾಕೊತಾನೆ. 1 ಲೋಟಕ್ಕೆ 2 ಲೋಟದಷ್ಟು ನೀರು ತೊಗೊಂಡಿರೋದ್ರಿ. ಅಂದ್ರೆ ಇದ್ರದ್ದು ಉದುರುದ್ರಾದ್ರಂತಹ ಅನ್ನ ಚೆನ್ನಾಗಿ ರೆಡಿಯಾಗಿ ಬಂದ್ಬಿಡ್ತೈತೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಿಂಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿರಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ ಆಶೀರ್ವಾದ ಮಾಡಿರಿ ಸ್ನೇಹಿತರೆ. ಹೊಸ ಈ ಚಾನಲ್ನ ಹೊಸ ಪ್ರತಿಭೆಯನ್ನು ಇನ್ನೂ ಹೆಚ್ಚಾಗಿ ನೀವು ಬೆಳೆಸ್ರಿ. ನೋಡಿರಿ, ಈಗ ನಾನು 2ರಿಂದ 4 ಲೋಟದಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕೈಯಾಡ್ಕೊಂಡೆ ರೀ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕೊತಾನೆ ರೀ. ಇದು ಸಕ್ಕರೆ ಹಾಕೊಳೋದು ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ಈಗ ಕುಕ್ಕರ್ನ ಮೇಲ್ಗಡೆ ಬಾಯಿ ಮುಚ್ಚಿ 3 ವಿಷಲ್ ಬರೋವರೆಗೂ ಬಿಡ್ತೇನೆ ರೀ. ಈಗ ಇದು 3 ವಿಷಲ್ ಆಗಿ ಕುಕ್ಕರು ತಣ್ಣಗಾಗೈತೆ ರೀ. ಈಗ ಯಾವ ರೀತಿ ನಮ್ಮ ರೈಸ್ ಬಾತ್ ರೆಡಿ ಆಗೈತಿ ಅನ್ನೋದನ್ನು ತೋರಿಸ್ತಾನೆ ನೋಡಿರಿ. ಭಾಳ ಟೇಸ್ಟಾಗಿರ್ತೈತೆ ರೀ ಸ್ನೇಹಿತರೆ. ಕಡಿಮೆ ಮಸಾಲ ಸಾಮಗ್ರಿಗಳು, ಕಡಿಮೆ ಆದಂತಹ ತರಕಾರಿಗಳು ಮಕ್ಕಳಿಗಂತೂ ಭಾಳ ಇಷ್ಟ ಆಕತ್ರಿ. ಯಾಕಂದ್ರೆ ಒಟ್ಟು ತರಕಾರಿ ಇರಲ್ಲ ಇದ್ರೊಳಗೆ. ಉಳ್ಳಾಗಡ್ಡಿ ಟೊಮೆಟೊನು ಕೂಡ ಕರಿಗೆ ಹೋಗಿರ್ತಾವೆ ರೀ. ಹಾಗಾಗಿ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ರೀ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ನಮ್ಮ ರೈಸ್ ಬಾತ್ ರೆಡಿ ಆಗೈತಿ ಅನ್ನೋದನ್ನು. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ, ಆರೋಗ್ಯಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.